ಸ್ನೇಹಿತರೆ ನಮಸ್ಕಾರ. ನಾವು ಇಂದು ತಿಳಿದುಕೊಳ್ಳೋಣ ಗರುಡ ಪುರಾಣದಲ್ಲಿ ಉಲ್ಲೇಖವಾಗಿರುವ ಸಾವಿಗೂ ಮುನ್ನ ಯಮನು ಕೊಡುವಂತಹ ಸೂಚನೆಗಳನ್ನು. ಮರಣ ಅಂದರೇನೆ ಒಂದು ರೀತಿಯ ಭಯ. ಈ ಪವಿತ್ರ ಗರುಡ ಪುರಾಣದಲ್ಲಿ ಮರಣ, ಆತ್ಮ ಹಾಗೂ ಪರಲೋಕದ ರಹಸ್ಯಗಳನ್ನು ತಿಳಿಸುವಂತಹ ದೈವಿಕ ಗ್ರಂಥವಾಗಿದೆ. ವಿಷ್ಣುವು ಗರುಡನಿಗೆ ಹೇಳಿದ ಮಾತುಗಳಲ್ಲಿ ಮರಣದ ಸತ್ಯವೂ ಕೂಡ ಅಡಗಿದೆ. ಸ್ನೇಹಿತರೆ, ಪ್ರತಿಯೊಬ್ಬ ಜೀವಿಗೂ ಸಾವಿನ ಮುನ್ನ ಪ್ರಕೃತಿಯೇ ಕೆಲವೊಂದು ಸಂಕೇತಗಳನ್ನು ನೀಡುತ್ತದೆ. ಹಾಗಾದರೆ ಆ ಸಂಕೇತಗಳಾದರೂ ಏನು? ಸಾವಿಗೂ ಮುನ್ನ ವ್ಯಕ್ತಿ ಅನುಭವಿಸುವಂತಹ ಯಾತನೆಗಳೇನು ಎನ್ನುವುದನ್ನು ತಿಳಿದುಕೊಳ್ಳಲೇಬೇಕು. ಮೊದಲನೆಯದಾಗಿ, ಸಾವನ್ನು ಸಮೀಪಿಸುತ್ತಿರುವ ಮನುಷ್ಯನ ಮುಖದ ಕಾಂತಿ ನಿಧಾನವಾಗಿ ಬದಲಾಗುತ್ತದೆ. ಅಂದರೆ ಮನುಷ್ಯನಿಗೆ ಸಹಜವಾಗಿದ್ದ ಕಾಂತಿ ಬದಲಾಗಿ ಮನುಷ್ಯ ತೀರಾ ಕಳೆಹೀನನಾಗಿ ಕಾಣುತ್ತಾನೆ. ಕಣ್ಣುಗಳಲ್ಲಿ ಕಿರಣ ಕಡಿಮೆಯಾಗುತ್ತೆ. ಕಣ್ಣುಗಳಲ್ಲಿರುವಂತಹ ಆಶಾಕಿರಣ ಹಾಗೂ ಕಣ್ಣುಗಳಲ್ಲಿ ಶಕ್ತಿ ಕುಂದುತ್ತದೆ. ನಾವು ಬಯಸಿದ್ದನ್ನು ನೋಡುವಂತಹ ಭಾಗ್ಯ ಕಣ್ಣುಗಳಿಂದಾನೇ ದೊರೆತದ್ದು. ಅಂತಹ ಕಣ್ಣುಗಳು ಮಂಜಾಗಲು ಪ್ರಾರಂಭಿಸುತ್ತವೆ. ಪ್ರಿಯವಾದ ಆಹಾರ ಅಥವಾ ನಮಗೆ ಪ್ರಿಯವಾದ ಜನರ ಮೇಲೆ ಆಸಕ್ತಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಮನುಷ್ಯ ಬದುಕಿರುವುದು ಪ್ರೀತಿ, ಸಂಬಂಧ ಇದರ ಮೇಲೇನೆ. ಆದರೆ ಸಾವಿಗೂ ಮುನ್ನ ನಮ್ಮ ಪ್ರೀತಿ ಪಾತ್ರರ ಮೇಲೆ ನಮಗೆ ನಿಧಾನವಾಗಿ ಅಭಿಮಾನ, ಪ್ರೀತಿ, ವಾತ್ಸಲ್ಯ ಕಡಿಮೆಯಾಗುತ್ತಾ ಹೋಗುತ್ತದೆ. ಅತಿಯಾಗಿ ಆಸೆ ಪಟ್ಟು ತಿನ್ನುವ ಆಹಾರದ ಮೇಲೂ ಕೂಡ ವ್ಯಾಮೋಹ ಹೊರಟು ಹೋಗುತ್ತದೆ. ಹಾಗೆ ಸ್ನೇಹಿತರೆ, ಸಾಯುವಂತಹ ಮನುಷ್ಯನ ಮನೆಯಲ್ಲಿ ಅಸಾಮಾನ್ಯವಾದ ನಿಶ್ಶಬ್ದ, ವಿಚಿತ್ರ ವಾಸನೆ ಕಂಡುಬರುತ್ತದೆ. ಹಾಗೂ ಸಾವು ಸಂಭವಿಸುವಂತಹ ಮನುಷ್ಯನ ಕನಸಿನಲ್ಲಿ ತನ್ನ ಮೃತ ಬಂಧುಗಳು ಕಾಣಿಸುತ್ತಾರೆ. ತನ್ನ ಪೂರ್ವಜರೇ ಆಗಿರಬಹುದು, ತಂದೆ ತಾಯಿಗಳು, ಸ್ನೇಹಿತರು, ಅಕ್ಕಪಕ್ಕದವರೇ ಆಗಿರಬಹುದು. ಸಾವನ್ನಪ್ಪಿರುವವರು ಕನಸಿನಲ್ಲಿ ಬಂದು ಕಾಣಿಸುತ್ತಾರೆ. ಅಷ್ಟೇ ಅಲ್ಲದೆ ಹಕ್ಕಿಗಳು, ಪ್ರಾಣಿಗಳು ಅಸಹಜವಾಗಿ ವರ್ತಿಸುವುದು ಆ ಒಬ್ಬ ಮನುಷ್ಯನಿಗೆ ಕಂಡುಬರುತ್ತದೆ. ಇತರೆ ಮನುಷ್ಯರಿಗೆ ಆ ಒಂದು ವರ್ತನೆ ಕಂಡುಬರುವುದಿಲ್ಲ. ಸಾವನ್ನ ಸಮೀಪಿಸುತ್ತಿರುವ ಮನುಷ್ಯನಿಗೆ ಈ ಎಲ್ಲ ವರ್ತನೆಗಳು ಸರಿಯಾಗಿ ಗೋಚರವಾಗುತ್ತವೆ. ಇಷ್ಟೇ ಅಲ್ಲದೆ ಸಾವನ್ನ ಸಮೀಪಿಸುತ್ತಿರುವ ಮನುಷ್ಯನ ದೇಹದಲ್ಲಿ ಒಂದು ರೀತಿಯ ನಿಗೂಢವಾದ ಕಂಪನ ಅಥವಾ ಶೂನ್ಯವಾದ ಭಾವನೆ ಉಂಟಾಗುತ್ತದೆ. ನನ್ನದು ಎನ್ನುವುದು ಏನೂ ಇಲ್ಲ ಅನ್ನುವ ಒಂದು ಭಾವನೆ ಒಮ್ಮಿಸಿ ಬರುತ್ತದೆ.
ಮನಸ್ಸಿನಲ್ಲಿ ಏನೋ ಭಯ, ಅಶಾಂತಿ, ಸ್ಥಿರತೆ ಸದಾ ಕಾಡುತ್ತದೆ. ಕೆಲವೊಮ್ಮೆ ಸಾವು ಸಂಭವಿಸುವ ಮನುಷ್ಯನಿಗೆ ಯಮದೂತರ ನೆರಳು ಅಥವಾ ಧ್ವನಿ ಕೂಡ ಕಂಡುಬರುತ್ತದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಇಷ್ಟೇ ಅಲ್ಲ, ಸಾಯುವಂತಹ ಮನುಷ್ಯನಿಗೆ ತನ್ನ ನೆರಳು ಕಾಣಿಸುವುದಿಲ್ಲ ಎಂದು ಕೂಡ ಹೇಳುತ್ತಾರೆ. ಸ್ನೇಹಿತರೆ, ಸಾವು ಒಂದು ಭಯಾನಕ. ಗರುಡ ಪುರಾಣ ಹೇಳುವುದು ಈ ಲಕ್ಷಣಗಳನ್ನು ಭಯದಿಂದ ನೋಡಬಾರದು. ಅವು ಆತ್ಮದ ಹೊಸ ಪ್ರಯಾಣದ ಆರಂಭ ಮಾತ್ರ. ಸಾವು ದೇಹಕ್ಕೆ ಮಾತ್ರ, ಆದರೆ ಆತ್ಮಕ್ಕೆ ಸಾವಿಲ್ಲ. ಆತ್ಮ ಹೊಸವೊಂದು ಜೀವವನ್ನು ಪಡೆಯಲು ಪ್ರಯಾಣ ಮಾಡುತ್ತದೆ. ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆದವರು ಯಮನನ್ನ ಕಂಡು ಭಯಪಡುವ ಅಗತ್ಯವೇ ಇಲ್ಲ. ಅವರು ಸ್ವರ್ಗ ಮಾರ್ಗದಲ್ಲಿ ಶಾಂತಿಯಾಗಿ ಪ್ರಯಾಣಿಸುತ್ತಾರೆ. ನಾನು, ನನ್ನದು, ನನ್ನವರು ಎನ್ನುವ ಆಸೆಯನ್ನು ತೊರೆದವರಿಗೆ ಸಾವು ಸುಲಭವಾಗಿ ಸಿಗುವಂತಹ ಜಯ ಎಂದೇ ಹೇಳಬಹುದು. ಸ್ನೇಹಿತರೆ, ವ್ಯಾಮೋಹ, ಪ್ರೀತಿ, ನಾನು, ನನ್ನದು, ಗಂಡ, ಮಕ್ಕಳು, ಆಸ್ತಿ ಪಾಸ್ತಿ ಎಂದು ವ್ಯಾಮೋಹವನ್ನು ಹೊಂದಿರುವಂತಹ ಮನುಷ್ಯನಿಗೆ ಸಾವು ತುಂಬಾ ಕಠಿಣವಾಗಿ ಕಾಡುತ್ತದೆ. ನಾವು ಸದಾ ಸತ್ಪ್ರವೃತ್ತಿ, ಭಕ್ತಿ, ದಯೆಯ ಜೀವನವನ್ನು ನಡೆಸಬೇಕು. ನಮ್ಮ ಆತ್ಮವನ್ನು ಪವಿತ್ರಗೊಳಿಸಿ ಮುಕ್ತಿಯತ್ತ ಕರೆದೊಯ್ಯಬೇಕು. ಸಾವು ಅಂತ್ಯವಲ್ಲ, ಅದು ದೇವರೊಂದಿಗೆ ಹೊಸ ಆರಂಭ. ನೀವು ಧರ್ಮಪರವಾಗಿ ಬದುಕಿದರೆ ಯಮನೂ ಕೂಡ ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಜೈ ಶ್ರೀರಾಮ್.